ನಾನು ನಮ್ಮ ತಾರ್ ಸೀಟ್ಸ್ ಎಲ್ಲ ನೋಡ್ಬಿಟ್ಟು ನಮ್ಮ ಡ್ಯಾಡಿ ನಾವು ಇನೋವಾಗೂ ಬೇರೆ ಥರ ಸೀಟ್ಸ್ ಮಾಡೋಣ ಅಂತ ಹೇಳ್ತವ್ರು ಇವಾಗ.
Hi hi hi.
Hi.
ಹಾಂ,
Hello.
ಯಾವಾಗಲೂ ಅದು ಚಿಕ್ಕದು ತರಬೇಡ.
ಮತ್ತೆ ಯಾವ್ದು ತರಬೇಕಿತ್ತು? ದೊಡ್ಡದು ತರಬೇಕಿತ್ತ ನಿಂಗೆ? ನಿಮ್ಮ ಡ್ಯಾಡಿಗೆ ಹೇಳ್ತಾ ಇರ್ತಾರೆ.
ದಾಡಿ ದೊಡ್ಡದು ಬೇಕು.
ಏನು?
ದೊಡ್ಡದು.
ಏನು ದೊಡ್ಡದು?
ಬೆಡ್ಶೀಟ್.
ಅವನಿಗೆ ಬೆಡ್ಶೀಟ್ ದೊಡ್ಡದು ಬೇಕಂತೋ.
ಏಯ್, ಬೆಡ್ಶೀಟ್ ಎಲ್ಲ ಎತ್ಕೊಂಡು ಎಲ್ಲೋ ಹೋಗ್ತೀಯಲ್ಲಿ.
ಏ ಅಲ್ವೋ, ಚಿಕ್ಕದು ತಂದಿನಲ್ಲ, ನಾವು ಇನ್ನೊಂದು ಚಿಕ್ಕದು ಹಾಕೊಂತೀರಲ್ಲ, ದೊಡ್ಡದಲ್ಲ, ಅದಕ್ಕಿಂತ ಒಂದು ಸ್ವಲ್ಪದ್ದು.
ಯಾವ ದೊಡ್ಡದು? ಏಯ್, ಸುಮ್ಮನೆ ಇರೋ. ಕಾರಲ್ಲಿ ಕುತ್ಕೊಳ್ಳೋಕೆ ಜಾಗ ಇರಲ್ಲ, ಆಮೇಲೆ ಬರೀ ಬೆಡ್ಶೀಟೇ ಇರುತ್ತೆ. ಏಯ್,
ಆ್ಯಕ್ಚುಲಿ ನಾನು ಪ್ಯಾಕಿಂಗ್ ಮಾಡೋದನ್ನ ತೋರಿಸ್ದೆ, ಅದಾದಮೇಲೆ ನಾನು ವ್ಲಾಗೇ ಮಾಡೋಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಮನೆಯಲ್ಲಿ ನಿನ್ನೆ ಕರೆಂಟ್ ಕರೆಕ್ಟಾಗಿರಲಿಲ್ಲ. ಹೋಗೋದು ಬರೋದು ಹೋಗೋದು ಬರೋದು, ಲೋ ವೋಲ್ಟೇಜ್ ಆಗ್ತಾಯಿತ್ತು. ಅದರಿಂದ ಕೆಲಸಗಳೆಲ್ಲ ಬೇಗ ಬೇಗ ಮಾಡ್ಕೊಬೇಕಾಗಿತ್ತು. ಈ ಸೌಂಡು ಬರುತ್ತೇನೋ ನನಗೆ ಗೊತ್ತಿಲ್ಲ,
ಏನು ಸೌಂಡು?
ಗಾಡಿ ಸ್ಟಾರ್ಟಿಂಗ್ ಒಂಥರ ಸೌಂಡು.
ಏನು ಬರಲ್ಲ.
ಸೊ ಅದಕ್ಕೋಸ್ಕರ ವ್ಲಾಗೇ ಮಾಡೋಕ್ಕಾಗಿಲ್ಲ. ಅಬ್ಬಾ, ಹೆವಿ ತಲೆ ತಲೆ ಕೆಟ್ಟೋಯ್ತು ನಿನ್ನೆ ಅಂತೂ. ಎಲ್ಲ ಕೆಲಸಗಳನ್ನ ಬೇಗ ಬೇಗ, ನೀರಲ್ಲಿ ಖಾಲಿ ಆಗ್ಬಿಡುತ್ತೋ, ಕರೆಂಟಲ್ಲಿ ಹೋಗ್ಬಿಡ್ತು, ವೈಫೈ ಇರಲಿಲ್ಲ, ಬೇಗ ಬೇಗ ಮಾಡ್ಕೊಳಂಗಾಯ್ತು. ಒಂದೊಂದ್ಸತಿ ಅನ್ಸುತ್ತೆ ದೀಪ್, ಈ ಟ್ರಿಪ್ಪು ಬೇಡ, ಇದು ತಲೆನೋವು ಬೇಡ ಅಂತ.
ಏನು?
ದೀಪು ಹೇಳೋದು ಕರೆಕ್ಟೇ ಅನ್ಸ್ಬಿಡುತ್ತೆ. ಲೈಟ್ ಆಫ್ ಆಯಿತು, ಒಳಗಡೆ ಲೈಟ್ ಆನ್ ಆಗಿತ್ತು, ಡೋರ್ ತೆಗ್ದಿದ್ರಿಂದ ಆ ಥರ ಕಾಣಿಸ್ತಿತ್ತು. ಎಸ್. ಸೊ ಒಂದೊಂದ್ಸತಿ ಅನ್ಸುತ್ತೆ ಟ್ರಿಪ್ ಪ್ರೆಪ್ಸೇ ಜಾಸ್ತಿ ಇರುತ್ತೆ ಟ್ರಿಪ್ಗೆ ಹೋಗೋದಕ್ಕಿಂತ ಅಂತ. ಅದು ಅದ್ದಿ ಬಂದುಬಿಟ್ರೆ ಅಂತೂ ಎಷ್ಟು ಬಟ್ಟೆ ಎತ್ಕೊತಾ ನೀನು ಎತ್ಕೊತಾ ಇದ್ದೀನಿ ಅಂತ ಒಂದು ಗೊತ್ತಾಗಲ್ಲ. ಸೊ 5 o'clock ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಇವತ್ತು ಬೆಳಗ್ಗೆ ಎದ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಆಮೇಲೆ ರೆಡಿಯಾಗಿ ಅದೊಂದು ತಲೆನೋವಾಯಿತು. ನೈಟ್ ಸರಿಯಾಗಿ ನಿದ್ದೆನೂ ಇಲ್ಲ. I am vlogging in iPhone today. ಅದ್ದಿ ಅದ್ರಲ್ಲಿ ನಾವು ಲಗೇಜ್ ಇಡೋಕ್ಕೆ ಬರೋದ್ರಲ್ಲಿ ಓ ಅಂತ ಹತ್ಕೊಂಡ್ಬಿಟ್ಟಿದ್ದಾನೆ. ಫುಲ್ ಬಿಲ್ಡಿಂಗ್ ಕೇಳ್ತಿದ್ದೆ. ನಾನು ಕೆಳಗಡೆ ಇದ್ದೀನಿ, ನಾನು ಪಾರ್ಕಿಂಗ್ ಲಾಟಲ್ಲಿ, ಮೇಲೆ ಫಸ್ಟ್ ಫ್ಲೋರಲ್ಲಿ ಅಳ್ತಾ ಇರೋದು ಕೇಳಿಸ್ತಾ ಇದೆ ನನಗೆ. ಯಾಕೋ ಅದ್ದಿ ಹಂಗೆ ಹತ್ಕೊಂಡೆ? ಅದ್ದಿ ಯಾಕೋ ಅದ್ದಿ ಹಂಗತ್ತೆ? ಇನ್ನ ಬಿಟ್ಟೋಗ್ಬಿಟ್ಟಿದೀವಿ ಅನ್ಕೊಂಡಿದ್ಯಾ? ಸೊ ನಾವು ಕ್ರಿಸ್ಟನಲ್ಲಿ ಹೋಗ್ತಾ ಇರೋದು. ಸೀಟ್ಸ್ ನೋಡೇ ಗೊತ್ತಾಗಿರುತ್ತೆ. Good morning Deep,
Morning.
how is your morning going?
Seat belt warning.
ಹಾಂ, good morning ಅದ್ದಿ. Oh, you don't want to tell. Okay.
Watchman ಮಲ್ಕೊಂಬಿಟ್ಟವನೆ, ನಾನೇ ಗೇಟ್ ತೆಗಿಬೇಕು.
Today our watchman is
ಮೊನ್ನೆನೂ ಯಾವಾಗೋ ಮಿಡ್ ನೈಟ್ ಬಂದಿದೆ, ಅವಾಗೂ.
ನಾನು ಇದ್ನಲ್ಲ 1 ಗಂಟೆನಲ್ಲಿ ಏನೋ ಬಂದಿದ್ದು.
ನೈಟ್ ಶಿಫ್ಟಿಗೆ ಬೇರೆಯವ್ರು ಇರ್ತಾರೆ, ಆದರೂ ಎದ್ದಿರಲ್ಲ.
ಪಾಪ ಎದ್ದಿದ್ದಾರೆ.
ಇವಾಗ ಸೌಂಡ್ ಕೇಳಿಸ್ಕೊಂಡು.
ನೀನು ಹಾರ್ನ್ ಕೂಡ ಮಾಡಿಲ್ಲ.
ಏನಣ್ಣ ಮಚ್ಚ? ಏಯ್ ಮಚ್ಚ, ಆಕ್ಟಿವ್ ಆಗ್ಬಿಟ್ಟ ಈಗ.
ಇಷ್ಟು ಬೇಗ ಎದ್ದೊಳ್ಬಾರ್ದಿತ್ತು ಅವನು ಆ್ಯಕ್ಚುಲಿ, ಹೊಟ್ಟೆ ಬಿಡ್ತಾನೆ.
ಗೊತ್ತಿದ್ದಿಲ್ಲ, ಚೆನ್ನಾಗಿರ್ತಿತ್ತು.
ಸೊ ವ್ಲಾಗ್ನ ಶುರು ಮಾಡ್ತಾ, ಜರ್ನಿನೂ ಶುರು ಮಾಡ್ತಾ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ನೋಡ್ತಾ ಇದ್ರೆ, ಯಾಕಂದರೆ it is a good morning for us. And ನಮ್ಮದು ತಾರ್ ಮಾಡಿಫಿಕೇಶನ್ ಅಂದರೆ ನಮ್ಮ ತಾರ್ ಸೀಟ್ಸ್ ಎಲ್ಲ ನೋಡ್ಬಿಟ್ಟು ನಮ್ಮ ಡ್ಯಾಡಿ ನಾವು ಇನೋವಾಗೂ ಬೇರೆ ಥರ ಸೀಟ್ಸ್ ಮಾಡೋಣ ಅಂತ ಹೇಳ್ತವ್ರು. ಇವಾಗ ಮಾಡ್ಸೋಣ ಬೇಡವಾ?
ಯಾರು ಇಲ್ಲ.
ಮಾಡ್ಸೋಣ ಬೇಡವಾ ಬೇಡಿ?
ಖಾಲಿ ನೋಡು.
ಏನು ಬೇಡ ಆ್ಯಕ್ಚುಲಿ, ಇರೋದೇ ಚೆನ್ನಾಗಿದೆ.
ಯಾರು ಇಲ್ಲ.
ಅಪ್ಲಿಕೇಶನ್ ಜಾಸ್ತಿ ಅಲ್ಲಿ ರೂಫ್ ಲೈಟ್ಸ್ ಎಲ್ಲ ಇದೆಯಲ್ಲ, ಸೊ ಇದಕ್ಕೆ ಆ ಥರ ಅಷ್ಟು ಈಸಿ ಇರಲ್ಲ ಮಾಡೋಕ್ಕೆ.
ಹಾಂ. ಡ್ಯಾಡಿ ಹೇಳ್ತಾ ಇದ್ರು.
ಇನ್ನೊಂದು ಒಂದೋಗಿ ಒಂದು ಆಗುತ್ತೆ ವೈರಿಂಗು ಅದು ಇದು. ಇವಾಗ ನನ್ನ ತಾರಲ್ಲೇ ರಿವರ್ಸ್ ಕ್ಯಾಮ್ರಾ ಎಲ್ಲ ವರ್ಕ್ ಆಗ್ತಾ ಇರಲಿಲ್ಲ. ನಾನು ಅದಕ್ಕೆ 3-4 ಸತಿ ಓಡಾಡಬೇಕಾಯ್ತು ಸರ್ವಿಸ್ಗೆ.
ಹೌದು.
ಸರಿ ಹೋಯ್ತು. ಬಟ್ then ಅದೇ ಸ್ವಲ್ಪ ಎಕ್ಸ್ಟ್ರಾ ಟಾಸ್ಕ್ಗಳವೆಲ್ಲ ಏನು ಬೇಕಾಗಲ್ಲ ಈ ಗಾಡಿಗೆ.
ನಿನ್ನೆ ಸರಿ ಹೋಗಿದ್ದು.
ಅದು ಚೆನ್ನಾಗೇ ಇದೆ ಸೀಟ್ಸ್ ಎಲ್ಲ.
ಮತ್ತು ನಿಂದು ಯಾಕೆ ನೀನು ಮತ್ತೆ ಸರ್ ಚೆನ್ನಾಗಿದ್ದಿದ್ನ ಆಲ್ಟ್ರ್?
ನಾನು ಕಂಫರ್ಟಿಗೆ ಮಾಡಿಸಿದ್ದು. ನಂದು ಸೀಟದು ಕುಷನಿಂಗ್ ಸರಿ ಇರಲಿಲ್ಲ, ಡ್ರೈವರ್ಸ್ದು ಬ್ಯಾಕ್ ಸಪೋರ್ಟ್ ಇರಲಿಲ್ಲ ಸರಿಯಾಗಿ, ಅದಕ್ಕೆ ಮಾಡಿಸಿದ್ದು ನಾನು.
ಹ್ಞೂ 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 ಓಕೆ ಓಕೆ.
ಅದು ಗುದ್ಬಿಟ್ಟು ಕೆಳಗಡೆ ಬಿದ್ದೋಗಿದ್ರಲ್ಲ, ಈ ಸ್ಪಾಟ್ ಅಲ್ಲ.
ಇಲ್ಲಿ ಹೌದು, ಅದೇ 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 ಈ ಜಾಗ, ಈ ಜಾಗನೇ ಇಲ್ಲೋಗಿ ಗುದ್ದಿರೋದು.
ಬಪ್ಪು ಸುಡಿ ಪ್ರದೀಪ್ The Macau best stories ಇದೆ.
ನಾನು ಇದಕ್ಕೆ ಕೇಳ್ತಾ ಇದ್ದೀಪ ಯಾವಾಗಲೂ ಹೋಗೋಣ ಹೋಗೋಣ ಅಂತ.
ಯಾವುದು?
ಮೆಕ್ಕ.
ಮೆಕಾವ.
ಹೋಗಿಲ್ಲ, ಹಳೇದೇ ಆಗೋಯ್ತದು.
ಮೆಕಾವ ಹೋಗಿದ್ವಲ್ಲ ಒಂದ್ಸರಿ.
ಹಾಂ, ಯಾವಾಗ ಹೋಗಿದ್ದೆ ಗಿಬ?
ನಿಮ್ನ ಬಿಟ್ಬಿಟ್ಟು ಹೋಗಿದಾರೆ ಮತ್ತೆ ಇವರು.
ಅವ್ರು ಹೋಗಿರೋ ಚಾನ್ಸೇ ಇರಲ್ಲ.
ಏಯ್, ಅದು ಇದು
ನನ್ನ ಮಕ ನೋಡ್ರಿ, ಅವಳನ್ನ ಬಿಟ್ಬಿಟ್ಟು ಹೋಗೋದು.
ಎಷ್ಟು ಇಲ್ಲೊಂದಿದೆ, ಅಲ್ಲಿ ಇದ್ರ ಹತ್ರ ಒಂದಿದೆ, ಟೆಂಪಲ್ ಹತ್ರ.
ಇಲ್ಲ, ಒಂದೇ ಇರೋದದು.
ಇಲ್ಲ, ಮೆಕ್ಕ.
అది స్టోరీస్,
ಹಾಂ,
ಮೆಕಾವ್ by stories.
ఇది Macau by Stories, ఇది పార్ట్నర్స్ ల సెషన్ ఎద్వెల్లో.
ಅದೇ, ಓಕೆ ಓಕೆ. ಎಲ್ಲ ಸ್ವಲ್ಪ ಸ್ವಲ್ಪ ಟ್ರೆಂಡಿಂಗ್.
ಬಟ್ ಸ್ವಲ್ಪ ತುಂಬ ಇರೋದು ಎಲ್ಲದರಲ್ಲೂ ಎಕ್ಸ್ಪೆನ್ಸಿವು ಮತ್ತು ಸ್ವಲ್ಪ ಜಾಸ್ತಿ ಹೋಗ್ಬೇಕಂದ್ರೆ ನಾವು ಫಸ್ಟೇ ಮುಂಚೆ ಬುಕ್ ಮಾಡಬೇಕಾಗಿರೋದೇ.
Prior booking.
Prior booking 1 week ಪ್ರಿಯರಾಗಿ book ಮಾಡಬೇಕಂತೆ.
Mix Riders.
ಡೇಟೋನಾ.
ಒಳ್ಳೆ ವ್ಯೂ ಇವರಿಬ್ಬರಿಗೂ ನೋಡೋದಕ್ಕೆ.
ಈ ಎಲ್ಲ ಗಾಡಿಗಳು ನೋಡ್ಬಿಟ್ಟಿದ್ದೀನಿ ನಾವು ಅದರಲ್ಲಿ ಇರೋದು. ನನ್ನ ಹತ್ರ
ಎಲ್ಲ ಓಡಿಸ್ಬಿಟ್ಟು
GS
ಡೇಟೋನಾನು ಇತ್ತು, GSAನು ಇತ್ತು, S1000 ಇತ್ತು.
GS ಇತ್ತು. ಹೌದು,
ಆ್ಯಕ್ಚುಲಿ GS ಇವಾಗ ಸ್ವಲ್ಪ ಜನ ಹತ್ರ ರೋಡ್ ಮೇಲೆ ನಾನು ಇವಾಗ ನೋಡ್ತಾ ಇದ್ದೀನಿ.
GS ಅಂದರೆ ಅದು ಲಾಂಗ್ ಹೋದರೆ ಮಾತ್ರ ತೆಗಿಯೋದು, ಬ್ರೇಕ್ಫಾಸ್ಟ್ ರೈಡ್ಸ್ಗೆಲ್ಲ ಜಾಸ್ತಿ ತೆಗಿಯೋದಲ್ಲ.
ಹ್ಞೂ, ಓನ್ಲಿ ಲಾಂಗ್.
ಲಾಂಗ್ ರೈಡ್ಸ್ ತೆಗಿತಾರೆ.
ಬಟ್ ಅದೇ ಮಚ್ಚ, S1000 XR everything ಅದು.
ಹ್ಞೂ, ಸೂಪರ್.
ಅಲ್ಲ, ಒಂದ್ಸರಿ ನೋಡೋಣ ತಡಿ.
ಎಲ್ಲ ಆಲ್ರೆಡಿ ಇಲ್ಲೇ ಕಾಯ್ತಾವ್ರೆ.
ಬಾಟ್ಲ್ ಏನಕ್ಕೆ ಎತ್ಕೊಂಡ್ಬಂದೆ? ನನ್ನ ಕೈಯಲ್ಲಿ ಏನು ಕೊಟ್ಟಿದ್ದೆ ಇವಾಗ?
ಏ ಸೇ ಹಾಯ್, ಎಲ್ಲರೂ ಹಾಯ್ ಹೇಳಿ ಒಂದ್ಸತಿ.
Hi hi hi.
ಫಸ್ಟಿಂದ ಆಯ್ತು.
ಬೇಡ, ಇವಾಗ್ಲೇ ಹೇಳು.
ನಾವಿಬ್ರು ಹೇಳಲ್ಲ.
ಯಾಕೆ?
ನೀನ್ ಯಾರು ಕೇಳಿಲ್ಲ ಅಲ್ಲಿ ಹೇಳು ಅಂತ.
ನಾವಿಬ್ರು ಅಂತೆ, ಅವ್ರಿಬ್ರು ಹೇಳಲ್ವಂತೆ.
ಅವಳು ಹೇಳ್ತಾಳೆ, ನಿನ್ಗೇನು?
ಪ್ರಿಯಾ ಹಾಯ್ ಹೇಳು. ಅವಳು ಹೇಳದ್ಮೇಲೆ ಅವಳು ಹೇಳಲ್ಲ.
ಅವಳು ಹೇಳಲ್ಲ. ನೀನ್ ಇವ್ರ ಟೀಮ್ ತಾನೆ, ಅವಳು ಏನ್ ಹೇಳ್ತಾರೋ ಅದೇ ನೀನ್ ಕೇಳೋದು.
ಎಷ್ಟೊಂದ್ ಜನ ವೇಟಿಂಗ್ ಅಲ್ಲಿ ಅವರಲ್ಲಪ್ಪ. ಅವರೆಲ್ಲ ಹೋಗ್ತಾ ಇದಾರ.
ಅವರು ಇಲ್ಲೇ ನಿಂತ್ಕೊಂತಾರೆ ಇವಾಗ, ಎಲ್ಲೂ ಹೋಗಕ್ಕಾಗಲ್ಲ.
ಇನ್ನ ಎಷ್ಟು ವೇಟಿಂಗ್ ಇದೆ?
ಎಷ್ಟಿದೆ ಮಚ್ಚ ಹೆಸರಿನ?
ಒಂದು ಐದಾರು ಹೆಸರಿದೆ.
5-6 ಅಷ್ಟೇನಾ?
ಮೂರು ಟೇಬಲ್ ಬೇಕಾದ್ರೆ 10 ಪೀಪಲ್ ಅಂದ್ರೆ. ಹೊಸ ವಿಸ್ಟಮ್ ತಾನೇ ಅದು, ಹೊಸದು.
Blue colour. ಇಷ್ಟೊಂದ್ ಜಾಗ ಇದೆ, ಕರಿಬೇಕು ತಾನೆ ಎಲ್ಲಾರ್ನು. ಪುಡಿ ಇಡ್ಲಿ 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 ಇನ್ನ ಏನು ಬಂದಿಲ್ಲ. ಏ ಎಲ್ಲಾರು ಇಡ್ಲಿನೇ ತಿಂತಾ ಇದ್ದೀರಾ?
ಪ್ರಿಯಾ.
ಒಬ್ಳೆ ದೋಸೆ ತಿಂತಾ ಇರೋದು. ತಿನ್ನಲ್ಲ ತಿನ್ನಲ್ಲ. ಅದೇ ಹೆಂಗಿತ್ತು ಇಡ್ಲಿ?
ಸಖತ್ ಸೂಪರ್.
ಸೂಪರ್ ಅಂತ ಹೇಳ್ತಾವ, ನಿಜವಾಗ್ಲೂ ಸೂಪರ್.
ಇಲ್ಲ, ದೋಸೆ ಸೂಪರ್ ಇತ್ತು.
ಮತ್ತೆ ಹೆಂಗಿತ್ತು ದೋಸೆ? ಯಾವಾಗ್ಲೂ ತಿಂದೆ ನೀನು? ನಾನ್ ತಿಂದಿದ್ ದೋಸೆ
ಏಯ್, ಇಲ್ಲಾಂದ್ರೆ ನಾನು ಪೂಳಿ ತಿಂದತನ ಪೂಳಿ.
ಪೂರಿನಾ?
ಹ್ಮ್.
ಏ ನಿನ್ನ ಇಡ್ಲಿ ತಿಂದಿದ್ದು, ದೋಸೆ ತಿಂದಿದ್ದು, ಕಾಫಿ,
ಪೊಂಗಲ್ ಪ್ರಸಾದ.
ಪೊಂಗಲ್ ಪ್ರಸಾದ ಅಷ್ಟೊಂದು ಕ್ವಾಂಟಿಟಿ ಕೊಟ್ಬಿಟ್ಟಿದ್ರು. ಓಕೆ ಆಗಿತ್ತು ಟೇಸ್ಟು. ಮೋಸ್ಟ್ಲಿ ಇದು ಮುಂಚೆ ತುಂಬಾ ಫೇಮಸ್ ಇತ್ತು ಅನ್ಸುತ್ತೆ.
ಓಕೆ ಓಕೆ ಆಗಿಲ್ಲ.
ಬಟ್ ನಾನ್ ಮುರುಗನ್ ಇಡ್ಲಿ ಅಂದ್ರೆ ಯಾವ್ದೋ ಸ್ಟ್ರೀಟ್ ಅಲ್ಲಿ ಚಿಕ್ಕ ಅಂಗಡಿ ಅನ್ಕೊಂಡ್ಬಿಟ್ಟಿದ್ದೆ.
ಹೌದಾ?
ಅವ್ರು ಇನ್ನೂ ಇದೆ.
ಅದೇ ಸೌಂಡಿಂಗ್ಗೆ ಮುರುಗನ್ ಇಡ್ಲಿ ಅಂದ್ರೆ ಬರೀ ಇಡ್ಲಿ ಸಿಗುತ್ತಲ್ಲಿ, ಚಿಕ್ಕದ ಅಂಗಡಿ ಫೇಮಸ್ ಅಂತ ಅನ್ಕೊಂಡಿದ್ದೆ.
ನಾನು ಹಂಗೆ ಅನ್ಕೊಂಡೆ.
ನೋಡಿದ್ರೆ ಬೇರೆ ಬೇರೆ ಸೀನ್. ಹೆಂಗೆ ದೀಪ್, ನೀ ಫಸ್ಟ್ ಟೈಮ್ ಯಾವಾಗ ಬಂದಿದ್ಯಾ?
ಮುರುಗನ್ ಇಡ್ಲಿಕ್ಕೆ ನಾವು ಬರಲ್ಲ ಯೂಶಲಿ. ನಾವು ಅಲ್ಲಿ ಶೂಲಗಿರಿ A to ಬಿಗೆ ಹೋಗ್ತೀವಿ, ಇಲ್ಲಾಂದ್ರೆ ಮುಂದೆ ಸಾಯಿ ಸಂಗೀತ ಅಂತ ಬರುತ್ತೆ ಅದು.
ಹಾ
ಹಾ, ನಾವು ಯಾವಾಗ್ಲೂ ಸಾಯಿ ಸಂಗೀತ ಹೋಗೋದು.
ಓಕೆ, ಚೆನ್ನಾಗಿತ್ತು.
ಇಲ್ಲೇನು ಅಂತ ಚೆನ್ನಾಗಿರಲ್ಲ.
ಹಾಂ,
ಸೂರಜ್ ಗೊತ್ತು ಅಂದ್ಬಿಟ್ಟು ಅವ್ನು ಇಲ್ಲಿ
ನಾವ್ ಇಯರ್ಲಿ ಬರ್ತೀವಲ್ವಾ ಕಂಚಿ, ಸೊ ಅವಾಗೆಲ್ಲ ಸಾಯಿ ಸಂಗೀತ ಸ್ಟಾಲ್ ಶಾಪಿಂಗು ಅಷ್ಟೇ.
ಸುಮ್ಮನೆ ಹೈಪ್ ಅಷ್ಟೇ.
ಮಡ್ಡಲ್ಲಿ ಮಾಡಿರೋ ಪಾಟ್ಸ್ ಅದೆಲ್ಲ ಸಖತ್ತಾಗಿದೆ.
ಇವಾಗೇನೋ ಎಲ್ಲ ತಮಿಳ್ನಾಡು ಸ್ಟೈಲ್ ಫುಡ್ ಜಾಸ್ತಿ ಇಷ್ಟ ಆಗ್ತದೆ.
ಲಾಕ್ ಹಿಂಗ್ ತಿರುಗಿದ ತಕ್ಷಣ ಸೈಲೆಂಟ್ ಆಗ್ಬಿಡ್ತಾರೆ.
ಬೆಟ್ಟ.
ಎಲ್ಲಿ?
ಅಲ್ಲಿ.
ಅಲ್ಲಿ.
ಪೊಲಾನೆ 80 పోయిండవా?
అడుగు మమ్మీ ఫోన్ చేసి స్పీకర్ ఆన్ చేస్తున్నాడు.
ಉಜ್ವಲ ಅವ್ರು ತೆಲುಗು ಮಾತಾಡುವಾಗ ಚೆನ್ನಾಗಿ ಕೇಳಿಸುತ್ತಲ್ಲ.
ఇప్పుడు మమ్మీ ఏమైనా ఒప్పుకుంటే ఏం పెట్టు నాకే నీకే.
ಹೌದು, ಒಂದು ಕೊಡಿಸ್ತಾರೆ ಬಿಡಿ, ಆ ಕ್ಲಚ್ ಕೊಡಿಸ್ತಾರೆ ಬಿಡಿ ನಿಮ್ಗೆ.
ಸಿಲ್ಕ್ ಸ್ಯಾರಿ. ಸಿಲ್ಕ್ ಸ್ಯಾರಿ ಬೆಟ್.
ಸಿಲ್ಕ್ ಸ್ಯಾರಿ ಎಲ್ಲ ಅದು ನೀವು ನೋಡಿದೀರಲ್ಲ, ಬೆಲ್ ಏನದು ಕ್ಲಚ್ಚು, ಅದು ಕೊಡಿಸ್ತಾರೆ ಬಿಡಿ.
ಮಜಾ ಗಾಡಿ ಕ್ಲಚ್ ಅಲ್ವೋ, ಬ್ಯಾಗು.
ಸವ್ಯಸಾಚಿ.
Sabyasachi clutch, clutch clutch clutch
ಅದನ್ನ ಕ್ಲಚ್ ಅಂತಾರೆ.
ಓಕೆ ಓಕೆ, ನಮಗೆಲ್ಲ ಕ್ಲಚ್ ಇದೆ ಗೊತ್ತಿರೋದು.
ಹಾ.
ಅದೇ ಅನ್ಕೊಂಡೆ, ಗಾಡಿ ಕ್ಲಚ್ ಅನ್ಕೊಂಡವ್ರು.
ಓ, ಇವ್ರು ಬ್ಯಾಕ್ ಕ್ಲಚ್ ಅನ್ಕೊಂಬಿಟ್ಟವ್ರ, ನನಗೆ ಅದು ಐಡಿಯಾನೇ ಇಲ್ಲ.
ಏ, ನಮ್ಮ ಮಮ್ಮಿ ಪಿಕ್ ಮಾಡ್ತಾ ಇಲ್ಲ ಕಾಲ್.
ಮೋಹನ್ ಅವರೇ ಮೆಸೇಜ್ ಮಾಡೋರು ಮಾಡಬೇಡಿ ಅಂತ.
ಏ ಇಲ್ಲಪ್ಪ,
ಏನು ಮಾಡಿರ್ತೀರ?
కారు ఎంతలో తోలి నన్ను మమ్మీ నేనేం ఎవడు 20 30 40లో పోతానా? సరే బొబ్బు ఇంట్వా మమ్మీ సీరియస్గా చెప్పు.
ಏ ಅದು ಕಾಮಿಡಿಗೆ చెప్తాను.
సరే లేదు ఎవడు ఫస్ట్ గేర్లో తోలుతాను ఫస్ట్ గేర్లో తోలుతానని చెప్తా ఉన్నాడు.
ಇದು ಫುಲ್ ಇದು ಅವ್ರ ಮಮ್ಮಿ ಹಂಗೆ ಬೇಜಾರ್ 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 ಸುಮ್ಮನೆ ಹಂಗೆ ಹಂಗೆ.
ఏ సరే నేను బెజార్ పడుకోదు నువ్వు చెప్తా ఉన్నావు అని చెప్తా ఉన్నాడు. సరే దాని అడిగా నేను ఎవడో ఫస్ట్లో తోలిన తోడు కూపన్ వేసి దానే పట్టుకున్నాడు. ఫస్ట్ గేర్లో తోలుతావు ఫస్ట్ గేర్లో తోలుతావు అని చెప్పేసి. అదే ఓకే బాయ్. యారో పోతా ఉన్నాం నాడంతగా.
ಇದೇನಿದು ಇವಾಗ ತಾನೇ ಬ್ರೇಕ್ಫಾಸ್ಟ್ ಮಾಡಿದ್ರು ಅಷ್ಟು ಬೇಗ ಲಂಚ ಅಂತ ಅಂದ್ಕೊತಿದ್ದೀರಾ? ಅಷ್ಟು ಬೇಗ ಅಲ್ಲ, ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ ಮಾಡಿದ್ದಕ್ಕೂ ಇದಕ್ಕೂ ಒಂದು 4 hours at least difference ಇದೆ. 9 ಅವರ್ಸ್ ಜರ್ನಿ ಇದ್ದಿದ್ದು ಒಬ್ಬ. ಬಟ್ ಏನು ಬೋರ್ ಹತ್ರ ಏನಾಗಿಲ್ಲ, ಬಟ್ ನೆನೆಸ್ಕೊಂಡಾಗ 9 ಅವರ್ಸ್ ಜರ್ನಿ ಅಷ್ಟೊತ್ತು ಕಾರಲ್ಲಿ ಕೂತ್ಕೊಳ್ಬೇಕಾ ಅಂತ ಅನಿಸ್ತಿತ್ತು. ಇತ್ತು ಬಿರಿಯಾನಿ ಬೇಬಿ ನೈಸ್, ಆ್ಯಕ್ಚುಲಿ ಚೆನ್ನಾಗಿತ್ತು.
ಚೆನ್ನಾಗಿ ತಲಪಕಟ್ಟಿ.
ಮಾರತಳಿನಲ್ಲಿ ಇದ್ರು ಇಲ್ಲೇ ಬಂದಿದ್ದೀವಿ, ಎಲ್ಲರೂ ಪಾರ್ಕ್ ಮಾಡಿ. ಎಲ್ಲಿ ಇವ್ರ ಕಾರಲ್ಲಿ? ಅಲ್ಲೇ ಅವರ ಸೂರಜ್ ಅವರು.
ವಾಪಸ್ ಹೋಗ್ಬೇಕಾದ್ರೆ ಮರ ತಲೆಯಲ್ಲಿ ಸ್ಟಾಪ್ ಮಾಡ್ಕೊಂಡು ಹೋಗ್ತೀನಿ.
ಸೊ ಆಫ್ಟರ್ ಈಟಿಂಗ್ ಬಿರಿಯಾನಿ ಇನ್ನೊಂದು 2 ಅವರ್ ತೋರಿಸ್ತಿದೆ ಸ್ಟೇಗೆ.
ಅವಾಗ ಮಾಡ್ತಲ್ಲ.
Look mine.
T shirt nice T shirt ಅತಿ. ಯಾರು ತಗೊಟ್ಟಿದ್ದು?
ನಾನು ದೊಡ್ಡೋನು, ಹಿಂಗೋಗ್ಬೋದು ನಾನು.
ಏಯ್ ಕುತ್ಕೊಳ್ಳೋ ಸುಮ್ಮನೆ, ಕುತ್ಕೊಳ್ಳೋ ಕುತ್ಕೊಳ್ಳೋ. ದೀಪು, ನೀನು ಮಟನ್ ಬಿರಿಯಾನಿ ತಿಂದ ಚಿಕನ್ ಬಿರಿಯಾನಿ ತಿಂದ?
Chicken chicken.
Mutton biryani ಚೆನ್ನಾಗಿತ್ತು ಆ್ಯಕ್ಚುಲಿ.
ಹೌದಾ?
ಹಾಂ, ನಾವು ಅದೇ ತಿಂದ್ವಿ. ನಾವು ಫಸ್ಟು ಅದೇನದು ನಾಯ್ಡು ಬಿರಿಯಾನಿ ಕೊಡಿ ಅಂತ ಆರ್ಡರ್ ಮಾಡಿದ್ವಿ.
ನಾಯ್ಡುನೇ ಮಟನ್.
ನಾಯ್ಡುನೇ ಮಟನ್.
ನಮ್ಮ
ಇವ್ರಿಗೆ ಮಟನ್ ಬಿರಿಯಾನಿ ಅಂತ ಗೊತ್ತಿರ್ಲಿಲ್ಲ, ಏನೋ ನಾಯ್ಡು ಬಿರಿಯಾನಿ ಅಂತ ಆರ್ಡರ್ ಮಾಡಿದ್ರು. ಅವ್ರು ಮಟನ್ ಬಿರಿಯಾನಿ ತಂದು ಕೊಟ್ರು.
ಹಾಂ, ಅದು ಮಟನ್ ಬಿರಿಯಾನಿ ತಂದ್ಕೊಟ್ರು, ಬಟ್ ಚೆನ್ನಾಗಿತ್ತು.
ಅಷ್ಟ್ ತನಕ ಇವ್ರು ಮಟನ್ ಬಿರಿಯಾನಿ ತಿನ್ನೋದು ಬೇಡ, ಹೆವಿ ಆಗ್ಬಿಡತ್ತೆ ಹೆವಿ ಆಗ್ಬಿಡತ್ತೆ ಅಂತ ಅನ್ಕೊಂಡೆ ಇದ್ರು.
ಹಾಂ, ಬಟ್ ಚೆನ್ನಾಗಿತ್ತು, ಅದ್ದಿಗೂ ಇಷ್ಟ ಆಯಿತು.
ರೈತಲ್ಲ.
ಓ ಸಿಂಗಲ್.
ಲೈಟ್ ಕಮ್ಮಿ ಇದೆ.
ಯಾವಾಗ ಹೋಗೋದು?
ಏ ಹುಷಾರು, ಆ ಕಡೆ
ಇನ್ನೊಂದು 2 ಅವರ್ಸ್ ಅದಿ.
ಬಸ್ ನಿಲ್ಸ್ಬಿಟ್ರೆ ಏನೋ ಕಾಣಿಸಲ್ಲ.
KODAIKANAL ಎಷ್ಟು ದೂರ?
KODAIKANAL 2 hours.
Bus వచ్చిండారు.
ಇವಾಗ full ghat section.
ಅಯ್ಯೋ, 2 hours.
So the ghat section has started, but ಅದ್ದಿಗೇನು vomiting sensation ಆ ಥರ ಏನಿಲ್ಲ, ನನಗೂ ಇಲ್ಲ, ನಮ್ಮ ಕಾರಲ್ಲಿ ಯಾರಿಗೂ ಇರಲಿಲ್ಲ ಇನ್ಫ್ಯಾಕ್ಟ್. ಬಟ್ ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಆಲ್ಸೋ ಈ ಥರ ಘಾಟ್ ಸೆಕ್ಷನ್ಸ್ ಬಂದು ಒಂದು ಲಾಂಗ್ ಟೈಮ್ಗೆ ಇತ್ತು, ಆಲ್ಮೋಸ್ಟ್ 40 ಮಿನಿಟ್ಸ್ ಹತ್ತತ್ರ ಇತ್ತು ಅಂತ ಅನಿಸುತ್ತೆ. ಹೋಗ್ತಾನೇ ಇದೀವಿ, ಹೋಗ್ತಾನೇ ಇದೀವಿ, ಇನ್ನೂ ಸ್ಟ್ರೈಟ್ ರೋಡ್ಸೇ ಸಿಗ್ತಿಲ್ವಲ್ಲ ಅಂತ. ಹತ್ತತ್ರ ಹೋದ್ಮೇಲೆ ಯಾವಾಗಪ್ಪ ಸ್ಟೇ ಸಿಗುತ್ತೆ ಅಂತ ವೆಯ್ಟಿಂಗಲ್ಲಿ ಇರ್ತೀವಲ್ಲ, ಆ ಥರ ಫೀಲಿಂಗ್ ಅಷ್ಟೇ.
ఏం కిట్లా ఈ పాస్ ఉండేది.
ಹಾಂ, ಅದೇ ಟೂರಿಸ್ಟ್.
ನೀವು ಯಾರಾದರೂ KODAIKANAL ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ಮುಂಚೆನೇ ನೀವು ಯಾವ ವೆಹಿಕಲಲ್ಲಿ ಹೋಗ್ತಿದ್ದೀರಾ ಅದಕ್ಕೆ ಇ ಪಾಸ್ ತೊಗೊಬೇಕಾಗುತ್ತೆ. ನಮಗೆ ಗೊತ್ತಿತ್ತು, ಸೊ ನಾವು ಫಸ್ಟೇ ತೊಗೊಂಡಿದ್ವಿ ಇ ಪಾಸ್ನ. ಇದಕ್ಕೆ ಮತ್ತು ಹೈ ಕ್ರಾಸಲ್ಲಿ ಸ್ಫೂರ್ತಿಯವ್ರು ಬಂದಿದ್ದರು, ಅದಕ್ಕೂ ಕೂಡ ಫಸ್ಟೇ ಮನೆಯಲ್ಲೇ ಬರೋಕ್ಕಿಂತ ಮುಂಚೆ ತೊಗೊಂಡಿದ್ವಿ. ಇ ಪಾಸ್ is required, ಇಲ್ಲಾಂದರೆ ಇಲ್ಲಿ ಬಿಡೋದಿಲ್ಲ ಇವರು, ಚೆಕ್ ಮಾಡಿಬಿಟ್ಟೆ ಕಳಿಸೋದು. And also plastic is banned in KODAIKANAL, Ooty ಅಲ್ಲೆಲ್ಲ ನಾವೇನು ಪ್ಲಾಸ್ಟಿಕ್ ಯೂಸ್ ಮಾಡೋಂಗಿಲ್ಲ. ಲಾಸ್ಟ್ ಟೈಮ್ ಇವ್ರು ಬಂದಾಗ ಪ್ರತಿಯೊಂದು ಚೆಕ್ ಮಾಡಿದ್ರಂತೆ, ಈ ಸತಿ ಏನೂ ಚೆಕ್ ಮಾಡಿಲ್ಲ, ಗೊತ್ತಿಲ್ಲ ಯಾಕೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆಲ್ಸೋ ನಾವಲ್ಲಿ ಶಾಪ್ಸಲ್ಲಿ ಏನು ತಗೊಂಡ್ರು ಅವರು mostly like 90% of the time plastic ಕವರ್ಸಲ್ಲಿ, ಪ್ಲಾಸ್ಟಿಕಲ್ಲಿ ಏನೂ ಸಿಗೋದಿಲ್ಲ ನಮಗಲ್ಲಿ. ಸೊ ಪ್ಲಾಸ್ಟಿಕ್ ಆಲ್ಮೋಸ್ಟ್ ಬ್ಯಾನ್ ಮಾಡಿದ್ದಾರೆ.
ಹೇಳೋದು
ಏ ಈ 10 ಮಿನಿಟ್ಸ್ ಮಾತಾಡೋದಲ್ಲ ಇದು, ಮಾತಾಡಲ್ಲ.
ಇಲ್ಲಿ ಯಾವ ಬೇರೆ ಭಾಷೆ ಮಾತ್ರ ಆಡಲ್ಲ ಅವ್ರು.
ಹೌದು
ನಮಗೆ ಬಂದಿಲ್ಲ ಅಂದ್ರೂ ಮಾತಾಡಲ್ಲ ಅವ್ರು, ಅದೇ ಬೇಜಾರು.
ಹೌದು.
ಏ ಇಲ್ಲ ನೋಡಿ ಇಲ್ಲಿ ವಾಟರ್ ಫಾಲ್ ಅದಿ.
ಹಾ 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 ಅಂತ. ಉಯ್, ಎರಡೋ ಫ್ರಂಟ್ ಅಲ್ಲಿ ಅದಿ.
ಸಾ
Wow, nice. Wow, nice waterfall, nice.
ಸೈಡಿಂದ.
ನಾವು ಅಲ್ಲಿ ಹೋಗೋಣ, ಸ್ವಿಮ್ ಮಾಡೋಣ, ಸ್ವಿಮ್ ಮಾಡೋಣ, ಸ್ವಿಮ್ ಮಾಡೋಣ. ಡ್ಯಾಡಿ ಡ್ಯಾಡಿ ಸ್ವಿಮ್ ಮಾಡೋಣ.
ಯಾರಿಲ್ಲ ಹಿಂದೆ. ಹೆಂಗೈತೆ?
ಡ್ಯಾಡಿ, ನಾವು ಬೀಳ್ತಾ ಇದ್ದಿಲ್ಲೋ, ಈ ಕಾಲ ಬೀಳ್ತದೆ. ಈ ಥರ ಲೋಡ್ ಮಾಡಿರಲ್ಲ, ಬೀಳತ್ತಲ್ಲ ಲೋಡು.
ಬೀಳತ್ತ ಹೊಡ್ಕೊಂತ್ಯಾ ಅದ್ದಿ.
ಡಮಾಲ್ ಡಿಮಿಲ್, ಡಮಾಲ್ ಡಿಮಿಲ್.
ಎಷ್ಟು ಟೈಮ್? 10 o'clock.
ಟೈಮ್ ನೋಡು ಬಂತಪ್ಪ ಅಷ್ಟೇ.
ಓಹೋ, ಇವಾಗ ನಾವು
ಇದೆಲ್ಲ ಯಾವುದೋ ಒಂದು ಕಮ್ಯುನಿಟಿ ಇರ್ಬೋದು, ಎಲ್ಲ ಅವರೇ.
ಏ ನಿಧಾನ.
ಅದೇ ಥರ ನಮ್ಮ.
ಆ ಆ ಆ
ಇದು ರಂಜನ್ಕರ್ ಬಂದಿಲ್ಲ.
ಡಿ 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 ಡಿ. ಏ,
ರಂಜನ್ ರೆಡ್ಡಿ பேர்ல புக்கிங் ஆயிடுச்சு.
ಅಲ್ಲೋಡು.
அந்த கார்ல தெரியாது, அந்த கார்ல இருக்கே பையா.
ಅರುಣ್ ಸರ್.
ಪಯ್ಯ ಅಂತೆ.
ಇಳು ಇಳು ಕಾರ್.
ಅವ್ರು ಮುಂದೆ ಬರ್ತಾವ್ರೆ. ಇಳಿದು ರಂಜನ್.
ಇದೇ ಅಂತ ಗುರು, ಇದೇನಾ ಅರುಣ್?
ಹಾಂ.
ಈ ಕಾರ್ಡು ಹಿಂದೆ ಹೋಗ್ತದೆ.
ರಂಜನ್ ಅವ್ರು ಇಲ್ಲೆಲ್ಲ ಸುಮ್ಮನೆ ಓಡೋದು ಅದೆಲ್ಲ ಮಾಡಬಾರ್ದು, ಕಟ್ಟಾಕ್ಬಿಡ್ತಾರೆ.
ಕತ್ತಾಕ್ಲಿ ಬಿಡು, ಸುಮ್ಮನೆ ಹೇಳ್ತಾ ಇಲ್ಲ ಅದು. ಬೂ.